ಪರವಾಗಿಲ್ಲ ಚಿಟ್ಟು, ಇಷ್ಟೆಲ್ಲ ಚೆನ್ನಾಗಿ ಮಾಡಿದ್ಯಲ್ಲ. ಇಲ್ಲಿ ಬೇರೆ ಮಾಡಿದ್ಯಾ?
ನಾನು ಹೇಳಿದೆ, 20 ವರ್ಷದ ಎಕ್ಸ್ಪೀರಿಯನ್ಸ್ ಇದೆ, ಬೇಡ.
ಅಯ್ಯ ನಿನ್ನ ಮಕ.
ಕೇಳ, ನೀವೇನು ಮಾಡ್ತೀರಾ?
ಹಾಂ, ಚಪಾತಿ ಒತ್ತೀಯ, ಪರವಾಗಿಲ್ಲ.
ನಮಸ್ತೆ. ಇವತ್ತು Full day routine ನಿಮ್ಮ ಜೊತೆ ನಾನು ಕೂಡ ಶೇರ್ ಮಾಡ್ಕೋಬೇಕಂತ ಅಂದ್ಕೊಂಡಿದ್ದೀನಿ. ಇವತ್ತು ಮೋಟ್ರ್ ಆನ್ ಮಾಡಿದ್ರು ಮನೆಯವರು, ಹಂಗಾಗಿ ಕೆಳಗಡೆ ಹೋಗಿ ಆಫ್ ಮಾಡೋಣ, ನೀರು ವೇಸ್ಟ್ ಆಗುತ್ತೆ ಅಂತ ನಾನು ವೆಯ್ಟ್ ಮಾಡ್ತಿದ್ರೆ ನನ್ನ ಮಗನೇ ಫಸ್ಟ್ ಟೈಮ್ ಚಪಾತಿ ಮಾಡಿದ್ದಾನೆ. ತುಂಬಾ ಖುಷಿ ಆಯಿತು. ನಾನು ಹೇಳ್ತಾ ಇದ್ದೆ, ಹೆಣ್ಮಕ್ಳಿಗೆ ಎಷ್ಟು ನೀಟಾಗಿ ಚಪಾತಿ ಒತ್ತೋದಕ್ಕೆ ಬರೋದಿಲ್ಲ, ನೀನು ಹೆಂಗೆ ಟ್ರೈ ಮಾಡಿದೆ ಇದನ್ನು ಅಂತ. ಎಷ್ಟು ತೆಳ್ಳಗೆ ನೀಟಾಗಿ ರೆಡಿ ಮಾಡಿಕೊಂಡು ತಿನ್ನೋದಕ್ಕೆ ಹೋಗ್ತಾ ಇದ್ದ. ಹಂಗೆ ಲಂಚ್ಗೂ ನಾನೇ ಮಾಡ್ಬಿಡ್ತೀನಮ್ಮ ಅಂತ ಹೇಳ್ತಾ ಇದ್ದ. ಬೇಡಪ್ಪ, ನಾನು ಮಾಡ್ಕೊಡ್ತೀನಿ, ನೀನು ತಿನ್ನು ಅಂತ ಹೇಳ್ದೆ. ಈ ಗಿಡ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ, ಇದಕ್ಕೆ ನಾನು ಅಕ್ಕಿ ತೊಳೆದ ನೀರು, ಬೇಳೆ ತೊಳೆದ ನೀರನ್ನ ಹಾಕ್ತೀನಿ. ಅದಕ್ಕೆ ಇಷ್ಟು ಚೆನ್ನಾಗಿ ಈ ಗಿಡ ಬಂದಿದೆ ಅಂತಲೇ ಹೇಳ್ಬೋದು. ನೀವು ಕೂಡ ಟ್ರೈ ಮಾಡ್ಬೋದು. ಬೆಳಗ್ಗೆ ಎದ್ದು ಡೈರಿಯಲ್ಲಿ ಅಂತ ಕೇಳೋದ್ರಿಂದ ಹಿಡಿದು ಸಾಕ್ಸ್ ಎಲ್ಲಿ, ಶೂ ಎಲ್ಲಿ, ಪ್ರತಿ ಒಂದನ್ನು ಅಮ್ಮ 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 ಅಂತ ಹಿಂದೆನೇ ತಿರುಗ್ತಾರೋ ಮಕ್ಕಳು. ಸ್ಕೂಲ್ಗೆ ಹೋದ್ಮೇಲೆ ಎಲ್ಲ ನಿಶ್ಶಬ್ದ ಅನ್ಸುತ್ತೆ. ಎಲ್ಲ ಅಮ್ಮಂದ್ರು ಹಿಂಗೆ ಅನ್ನಿಸ್ಬೋದು. ಇವಾಗ ಅಮ್ಮನಿಗೆ ಸ್ವಲ್ಪ ಹುಷಾರಿರ್ಲಿಲ್ಲ, ಅದೇನಂತ ಹೇಳ್ತೀನಿ. ನಾನು ಯೋಚನೆ ಮಾಡಿದೆ ರಾತ್ರಿ ಎಲ್ಲ ಏನಾಗಿರ್ಬೋದು ಅಂತ. ಮುಂಚೆನೇ ನನಗೊಂದ್ಸಲಿ ಅನ್ಸಿತ್ತು, ಉತ್ತರ ದಿಕ್ಕಿಗೆ ತಲೆ ಹಾಕೊಂಡು ಮಲ್ಕೊಳ್ಳೋದ್ರಿಂದ ನಿದ್ದೆ ಬರೋದಿಲ್ಲ, ಮತ್ತೆ ಏನೋ ಒಂದು ಹೆಲ್ತ್ ಇಶ್ಯೂಸ್ ಬಂದೇ ಬರುತ್ತೆ. ಖಂಡಿತವಾಗ್ಲೂ ನೀವು ಎಕ್ಸ್ಪೀರಿಯನ್ಸ್ ಮಾಡಿದರೆ ನನ್ನ ಹತ್ರ ಇಲ್ಲಿ ನನ್ನ ಕಮೆಂಟಲ್ಲಿ ಶೇರ್ ಮಾಡ್ಕೊಳ್ಬೋದು. ಉತ್ತರ ದಿಕ್ಕಿಗೆ ತಲೆ ಹಾಕೋಬಾರ್ದು ಅಂತ ಹೇಳ್ತಾರೆ. ಶಿವ ಕೂಡ ಉತ್ತರ ದಿಕ್ಕಿಗೆ ಮಲಗಿರೋ ಅಂತ ಆನೆ ತಲೆನ ಕಟ್ ಮಾಡ್ಕೊಂಬ ಅಂತ ಹೇಳಿದ್ರು ಅಂತ ನಾನು ಎಲ್ಲೋ ಓದಿದ ನೆನಪು. ಹಂಗಾಗಿ ನಾನು ಅಮ್ಮ ಮಲ್ಕೋತಾ ಇರೋದು ಉತ್ತರ ದಿಕ್ಕಿಗೆ ತಲೆ ಹಾಕೊಂಡು ಮಲ್ಕೋತಾ ಇರೋದು. ಅವ್ರಿಗೆ ಫ್ರ್ಯಾಕ್ಚರ್ ಕೂಡ ಆಗಿದೆ. ಲೈಫಲ್ಲಿ ಒಂದು ಟೈಮು ಕೂಡ ನಮ್ಮಮ್ಮ ಬಿದ್ದಿದ್ದಿಲ್ಲ, ಈ ಥರ ಮಾಡ್ಕೊಂಡಿದ್ದೇ ಇಲ್ಲ. ಇದೇ ಫಸ್ಟ್ ಟೈಮ್ ಈ ಥರ ಆಗಿರೋದು. ಅದನ್ನು 3-4 ದಿನ ಮಲ್ಕೊಂಡಿರೋದು ಇದೇ ಫಸ್ಟ್ ಟೈಮ್ ಅಂತಾನೆ ಹೇಳ್ಬೋದು. ಪಾಪ ನಮ್ಮಮ್ಮಂಗೆ ಏನೂ ಗೊತ್ತಾಗಲ್ಲ. ಮನೆ, ಮಕ್ಕಳು, ಕೆಲಸ ಬಿಟ್ಟು ಬೇರೆ ಜಗತ್ತನ್ನೇ ನೋಡ್ದಿರೋಂಥ ಒಂದು ಜೀವ ಅಂತ ಹೇಳ್ಬೋದು ನಮ್ಮಮ್ಮ. ನೋಡೋಕೆ ಹೋಗ್ಬೇಕು. ಅಷ್ಟರಲ್ಲಿ ಮನೆಯವರು ಈ ಥರ ಸ್ಟ್ಯಾಂಡ್ಗಳನ್ನೆಲ್ಲ ಮಾಡಿಸ್ಕೊಂಡು ಬಂದಿದ್ರು. ಇದು ನಮ್ಮ ಕಂಪ್ನಿನಲ್ಲೇ ಮಾಡಿರೋವಂಥ ಸ್ಟ್ಯಾಂಡ್ಗಳು. ಮೊನ್ನೆ ಚಾಪಿಂಗ್ ಬೋರ್ಡ್ ತರಿಸಿದ್ನಲ್ವ, ಅವಾಗ ಹೇಳ್ತಾ ಇದ್ರು ಯಾಕೆ ತರಿಸ್ದೆ ಅಂತ. ನಾನು ಹೇಳ್ದೆ, ಅಯ್ಯೋ ಫ್ರಿಜ್ಗೆನೆ ನೀವು ಈ ಸ್ಟ್ಯಾಂಡ್ ಮಾಡಿಸ್ಕೊಟ್ಟಿಲ್ಲ, ನನಗೆ ಅದನ್ನು ತಳ್ಳಿಬಿಟ್ಟು ಒರ್ಸ್ಕೊಳ್ಳೋಕ್ಕೆ ಗುಡ್ಸ್ಕೊಳ್ಳೋಕ್ಕೆ ತುಂಬ ಕಷ್ಟ ಆಗ್ತಾ ಇದೆ, ಇದನ್ನ ಬೇರೆ ಮಾಡ್ಕೊಡ್ತೀನಿ ಅಂತೀರಲ್ರಿ ಅಂತ. ಅವಾಗ ಹೌದಲ್ವಾ, ಇದನ್ನೇ ಮಾಡ್ಕೊಟ್ಟಿಲ್ಲ ಅಂತ ಅಂದ್ಬಿಟ್ಟು 3 ಫ್ರಿಜ್ಜಿಗೆ, ಡಿಶ್ ವಾಷರ್ಗೆ ಮತ್ತು ವಾಷಿಂಗ್ ಮಿಷಿನ್ಗೆ 3 ಇದಕ್ಕೂ ಕೂಡ ಮಾಡಿಸ್ಕೊಟ್ಟಿದ್ದಾರೆ. ಈ ಹುಡುಗರು ಬಂದು ಫಿಟ್ ಮಾಡ್ತಾ ಇದ್ರು. ತುಂಬಾನೇ ಈಸಿ ಆಯಿತು ಅನ್ಸ್ತು ನನಗೆ. ಮೊದಲೇ ಅಳತೆ ತಗೊಂಡು ಮಾಡಿಸ್ಕೊಟ್ರು. ಏನು ಹೆಂಗೆ ಅಂದರೆ, ಇದನ್ನ ನಾವು ಬೇಕು ಅಂದಾಗ ಮೂವ್ ಮಾಡ್ಬೋದು, ಬೇಡ ಅಂದಾಗ ಲಾಕ್ ಮಾಡ್ಬೋದು. ಅಂದರೆ ಚಿಕ್ಕ ಮಕ್ಳಿದ್ರೆ ಎಳೆದ್ ಬಿಡ್ತಾರೆ ಅನ್ನೋರ್ಗೆ ಲಾಕಿಂಗ್ ಸಿಸ್ಟಮ್ ಕೂಡ ಕೊಟ್ಟಿದ್ದಾರೆ. ಕೆಳಗಡೆ ಕಾಲತ್ರ ಲಾಕ್ ಮಾಡಿಬಿಟ್ರೆ ಅದು ಮುಂದೆ ಮೂವ್ ಆಗಲ್ಲ. ನಮಗೆ ಬೇಕು ಅಂದಾಗ ಮಾತ್ರ ಆ ಲಾಕ್ನ ಎತ್ಬಿಟ್ಟು ನಾವು ಮೂವ್ ಮಾಡ್ಕೊಳ್ಬೋದು. ಡಿಶ್ ವಾಷರ್ಗೆ ಮತ್ತು ವಾಷಿಂಗ್ ಮಿಷಿನ್ಗೆ, ಫ್ರಿಜ್ಗೆ ಮೂರಕ್ಕೂ ಕೂಡ ಈ ಥರ ಸ್ಟ್ಯಾಂಡ್ನ ಮಾಡಿಸಿದ್ದಾರೆ. ಹೆವಿ ಇದೆ ಸ್ಟ್ಯಾಂಡು, ಹಂಗಾಗಿ ಭಾರ ಎಲ್ಲ ತಡೆಯುತ್ತೆ. ಹಂಗಾಗಿ ಫಿಟ್ ಮಾಡ್ತಾ ಇದ್ದಾರೆ ಹುಡುಗರು.
ಇದೆಲ್ಲ ಆಗೋ ಅಷ್ಟರಲ್ಲಿ ನಾನು ಕೂಡ ದೋಸೆ ಮತ್ತು ಇದನ್ನೆಲ್ಲ ಚಪಾತಿ ಮಾಡಿದ್ನಲ್ವ, ಆ ಚಪಾತಿನ ಒಂದೆರಡನ್ನ ಡಾಗಿಗೆ ಹಾಕ್ಬಿಡೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೆ. ಆನ್ಲೈನಲ್ಲೆಲ್ಲ ತೊಗೋಬೇಕಂದ್ರೆ ತುಂಬಾ ಕಾಸ್ಟ್ಲಿ ಆಗುತ್ತೆ. ನೋಡಿ ಹೆಂಗೆ ಎಂಥ ಕಾಂಬಿನೇಷನ್ ಹಾಕೊಂಡಿದ್ದಾರೆ, ವೈಟು ಮತ್ತು ಎಲ್ಲೋ ಹಾಕೊಂಡು ರೆಡಿಯಾಗಿ ಅಮ್ಮನ ಮನೆಗೆ ನಾನು ಬರ್ತೀನಿ ಅಂತ ಅಂದ್ಬಿಟ್ಟು ಬಂದರು. ನೋಡ್ಕೊಂಬರೋಣ ಅಂತ. ನಾನಿವತ್ತು ರಾಗಿ ತೊಳೆದು ಒಣಗಾಕ್ಬೇಕಾಯ್ತು. ರಾಗಿ ಹಿಟ್ಟು ಕೂಡ ಖಾಲಿಯಾಗಿತ್ತು. ನಾನು ರಾಗಿ ತೊಳೆದು ಒಣಗಾಕಿ ಎಲ್ಲೂ ಹೋಗೋದಕ್ಕಾಗೋದಿಲ್ಲ, ಮನೇಲೇ ಇರಬೇಕು. ಯಾಕೆಂದರೆ ಡೈಲಿ ಪಾರಿವಾಳಗಳಿಗೆ ಊಟ ಹಾಕ್ಬಿಟ್ಟು ರೂಢಿ ಮಾಡಿಬಿಟ್ಟಿದ್ದೀನಿ. ಹಂಗಾಗಿ ಇವಾಗ ನಾನು ಹೊರಗಡೆ ಹೋದರೆ ಎಲ್ಲ ತಿಂದು ಮುಗಿಸಿರ್ತವೆ. ಹಂಗಾಗಿ ವೇಟ್ ಇಲ್ಲೇ ಕಾಯ್ಕೊಂಡು ಕೂತ್ಕೋಬೇಕು. ಹೋಗಿ ಅಮ್ಮನ ನೋಡಿದೆ ಒಂದು 10 ನಿಮಿಷ ಕೂತ್ಕೊಳ್ಬೋದು ಅಷ್ಟೇ, ಆಮೇಲೆ ಪೇಯ್ನ್ ಬಂದ್ಬಿಡುತ್ತೆ. ದಯವಿಟ್ಟು ನೀವ್ಯಾರಾದರೂ ಉತ್ತರ ದಿಕ್ಕಿಗೆ ತಲೆ ಹಾಕೊಂಡು ಮಲ್ಕೋತಾ ಇದ್ರೆ ಅದನ್ನು ಚೇಂಜ್ ಮಾಡ್ಕೊಳ್ಳಿ, ಮಂಚನ ಅಥವಾ ನಿಮ್ಮ ಚಾಪೆ ಯಾವ್ದು ಬೇಕಾದ್ರೂ ನೀವು ಚೇಂಜ್ ಮಾಡಿ. ಪೂರ್ವಕ್ಕೆ ಅಥವಾ ದಕ್ಷಿಣಕ್ಕೆ ನೀವು ತಲೆ ಹಾಕಿ ಮಲ್ಕೋಬೋದು. ಈ ಥರ ಉತ್ತರಕ್ಕೆ ತಲೆ ಹಾಕೋದ್ರಿಂದ ನಿಮಗೆ ಇಲ್ದಿರೋ ಹೆಲ್ತ್ ಇಶ್ಯೂಸ್ ಸ್ಟಾರ್ಟ್ ಆಗುತ್ತೆ. ಇವಾಗ ನಾನು ಮಗನಿಗೆ ಜ್ಯೂಸ್ ಮಾಡಬೇಕಲ್ವಾ ಅಂತ ಹೇಳ್ಬಿಟ್ಟು ಬಟರ್ ಫ್ರೂಟ್ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಬಂದೆ. ಇಲ್ಲಿ ಯಾವುದು ಚೆನ್ನಾಗಿರ್ಲಿಲ್ಲ. ಇವತ್ತು ಮಾಡೋದಕ್ಕೆ ಒಂದೇ ಒಂದು ಹಣ್ಣು ತೊಗೊಂಡೆ, ಇನ್ನು 2 ದಿನ ಬಿಟ್ಟಾಗುತ್ತೆ ಅಂತ ಅಂದರು. ಅದನ್ನಕ್ಕೆ ಒಂದು ತೊಗೊಂಡೆ. 2 ಹಣ್ಣನ್ನು ತೊಗೊಂಡು ಸ್ವಲ್ಪ ಸೌತೆಕಾಯಿ ಬೇಕಿತ್ತು. ಪ್ರತಿದಿನ ಮಧ್ಯಾಹ್ನ ಊಟದ ಜೊತೆಗೆ ಸೌತೆಕಾಯಿ ತಿಂತಾರೆ ಮನೆಯವರು, ಹಂಗಾಗಿ ಅದು ಅಲ್ಲೇ ಇತ್ತಲ್ವ, ಹಂಗಾಗಿ ತೊಗೊಂಡೆ. ಎರಡನ್ನು ತೊಗೊಂಡು ಸ್ವಲ್ಪ ಗಾಡಿನ ಇದಕ್ಕೆ ತಿರ್ಗಿಸ್ರಿ, ತರಕಾರಿನೂ ತೊಗೊಂಡ್ಬಿಡ್ತೀನಿ, ಬಿಸಿಲು ಮತ್ತೆ ಬರೋದಕ್ಕಾಗೋದಿಲ್ಲ ಅಂದೆ. ಸರಿ ಅಂತ ಅಂದ್ಬಿಟ್ಟು ಹೋದ್ವಿ. ಹೋಗಿ ಸ್ವಲ್ಪ ತರಕಾರಿ ಎಲ್ಲನೂ ಕೂಡ ತೊಗೊಂಡೆ. ನಾನು ತರಕಾರಿ ಸೊಪ್ಪು ಜಾಸ್ತಿ ಯೂಸ್ ಮಾಡ್ತೀನಿ. ಇವಾಗಂತೂ ಆಷಾಢದ ಗಾಳಿ ಎಷ್ಟು ಬೀಸ್ತಾ ಇದೆ ಅಂದರೆ ಇನ್ನೂ ಸ್ಟಾರ್ಟ್ ಆಗಿಲ್ಲ, ಆವಾಗಲೇ ಗಾಳಿ ತುಂಬಾ ಬೀಸ್ತಾ ಇದೆ, ಧೂಳೆಲ್ಲ ಬರುತ್ತೆ ಅಂತ ಅಂದ್ಬಿಟ್ಟು ಆ ಗೇಟ್ನು ಕೂಡ ಲಾಕ್ ಮಾಡ್ಕೊಂಡು ಬರ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಎಲ್ಲನೂ ಕೂಡ ತಂದೆ. ಎಲ್ಲ ತಂದಮೇಲೆ ಅರೇಂಜ್ ಮಾಡ್ಕೋಬೇಕಲ್ವಾ, ಕೆಲವೊಂದನ್ನ ತೊಳೆಯೋದಿರುತ್ತೆ, ಕೆಲವೊಂದಿನ ಹಂಗೇನೆ ಸ್ಟೋರ್ ಮಾಡೋದಿರುತ್ತೆ. ಹಂಗಾಗಿ ನಾಳೆ ನಾನು ದೋಸೆಗೆ ನೆನೆ ಹಾಕ್ಬೇಕು ಅಂದ್ಕೊಂಡಿದ್ದೀನಿ. ಹಂಗಾಗಿ ನಾನು ಬೆಂಡೆಕಾಯಿನೂ ಕೂಡ ತಂದೆ ಪಲ್ಯ ಮಾಡೋಣ ಅಂತ. ಬೆಂಡೆಕಾಯಿನೆಲ್ಲ ನಾನು ಇವತ್ತು ನೈಟೇನೆ ತೊಳೆದ್ಬಿಟ್ಟು ಒಂದು ಬಟ್ಟೆ ಮೇಲೆ ಆರಾಕಿಟ್ಕೊಳ್ತೀನಿ. ನಾಳೆ ನಾನು ಹೀರೆಕಾಯ್ದು ಉಪ್ಸಾರು ಮಾಡೋಣ ಅಂತ. ಹೀರೆಕಾಯಿ ಉಪ್ಸಾರಿಂದ ಮನೇಲಿ ಎಲ್ಲರಿಗೂ ಇಷ್ಟ. ಹಂಗಾಗಿ ನಾನು ನಮ್ಮಮ್ಮನಿಗೆ ಹೇಳ್ತಾ ಇದ್ದೆ, ಅಮ್ಮ ನಿನ್ಗೆ ಏನು ಗೊತ್ತಾಗಲ್ಲಮ್ಮ ಅಂತ. ಇವಾಗ ಅದೇ ಮಾತನ್ನ ನನ್ನ ಮಕ್ಕಳು ನನಗೆ ಹೇಳ್ತಾರೆ, ಅಮ್ಮ ನಿನ್ಗೆ ಏನು ಗೊತ್ತಾಗಲ್ಲ, ಮನೆ ಇದು ಬಿಟ್ರೆ ನೀನು ಒಂದು ಫ್ರೆಂಡು ಮಾಡ್ಕೊಂಡಿಲ್ಲ, ಎಲ್ಲೂ ಹೊರಗಡೆನೂ ಹೋಗಲ್ವಲ್ಲಮ್ಮ ಅಂತ. ಎಲ್ಲ ಅಮ್ಮಂದ್ರು ಅಷ್ಟೇ ಅಲ್ವಾ, ಮನೆ ಮಕ್ಕಳು ಪ್ರತಿಯೊಂದಕ್ಕೂ ಅಮ್ಮ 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 ಅಂತ ಹಿಂದೆನೇ ತಿರುಗ್ತಾ ಇರ್ತಾರೆ. ನಾನು ಅಲ್ಲಿ ಇಲ್ಲಿ ಹೋದ್ರೆ ಎಲ್ಲಿ ಅವ್ರಿಗೆ ಇದಾಗುತ್ತೋ, ಏನು ಅವ್ರಿಗೆ ಏನು ಇಷ್ಟ ಏನಿಲ್ಲ, ಇದನ್ನ ತಿಂದ್ರೆ ಅವ್ರ ಆರೋಗ್ಯ ಚೆನ್ನಾಗಿರುತ್ತಾ, ಅದನ್ನ ತಿಂದ್ರೆ ಚೆನ್ನಾಗಿರುತ್ತಾ, ಹಿಂಗೆ ಅಡುಗೆ ಮಾಡಿದ್ರೆ ಅವ್ರಿಗೆ ಇಷ್ಟ ಆಗುತ್ತಾ ಅಂತ ಪ್ರತಿ ನಿಮಿಷನೂ ಯೋಚನೆ ಮಾಡಿ ಅವ್ರಿಗೆ ಎಲ್ಲಾನು ಕೂಡ ಇದು ಮಾಡಿ ಕೊಡ್ತೀವಿ. ಆದ್ರೆ ಒಂದ್ಸಲಿ ಟ್ರಿಗರ್ ಆಗ್ತೀವಿ ಯಾವಾಗ ಅಂತಂದ್ರೆ ಅವ್ರೇನಾದ್ರೂ ಬೇಜಾರು ಮಾಡಿದಾಗ, ಇಲ್ಲ ಇಲ್ಲ ನಮ್ಮನ್ನು ನಮ್ದು ನಾವು ನೋಡ್ಕೋಬೇಕು ಸ್ವಲ್ಪ ಹಂಗೆ ಹಿಂಗೆ ಅಂತ ಅನ್ಸುತ್ತೆ. ಒಂದು ಅರ್ಧ ಅವರು 1 ಅವರು, ಆಮೇಲೆ ಆ್ಯಸ್ ಯೂಶುವಲ್ ಹಂಗೇನೆ ನಮ್ಮ ಮೂಡು ಕೂಡ ಅವ್ರ ಕಡೆನೆ ಟರ್ನ್ ಆಗುತ್ತೆ. ಪ್ರತಿ ಸಲಿನೂ ನನಗೂ ಕೂಡ ಇದೇ ಥರ ಆಗ್ತಾ ಇರುತ್ತೆ.
ನಾಳೆ ಏನು ಮಾಡಿದ್ರೆ ಅವ್ರಿಗೆ ಇಷ್ಟ ಆಗುತ್ತೆ ಮಕ್ಕಳಿಗೆ ಅಂತ ಅಂದ್ಬಿಟ್ಟು ಚಿಕ್ಕದ್ರಿಂದನೂ ಅಷ್ಟೇನೆ ಇದೇ ಯೋಚನೆ ಮಾಡಿಕೊಂಡು, ನನಗೂ ಅಷ್ಟೇ ಜಾಸ್ತಿ ಫ್ರೆಂಡ್ಸ್ ಏನಿಲ್ಲ, ನಾನು ಯಾರನ್ನೂ ಫ್ರೆಂಡ್ಸು ಕೂಡ ಮಾಡ್ಕೊಂಡಿಲ್ಲ. ಮನೆ ಕೆಲಸ, ಕಂಪ್ನಿ ಕೆಲಸಕ್ಕೂ ಕೂಡ ನಾನು ಸ್ವಲ್ಪ ಎಲ್ಪ್ ಮಾಡೋದ್ರಿಂದ ಅದು ಇದು ಎಲ್ಲಾನು ಮೇಂಟೈನ್ ಮಾಡಿಕೊಂಡು ಮಕ್ಕಳನ್ನು ಕೂಡ ಅವ್ರಿಗೆ ಒಂದು ಡೈರಿ ಇಲ್ಲ ಅಂತಂದ್ರೂ ಏನು ಗೊತ್ತಾ, ಮನೇಲಿ ಮಕ್ಕಳು ಒಂದು ಡೈರಿ ಕಳೆದೋಯ್ತು ಅಂತಂದ್ರೆ ಅಮ್ಮ ಡೈರಿ ಇಲ್ಲ ಅಂತ ಇರ್ತಾರೆ. ಒಂದು ಮ್ಯಾಥ್ಸ್ ಬುಕ್ ಇಲ್ಲ ಅಂತಂದ್ರೆ ಅಮ್ಮ ಮ್ಯಾಥ್ಸ್ ಬುಕ್ ಎಲ್ಲಿ ಅಂತ. ನಾನು ಅದಕ್ಕೆ ಹೇಳ್ತಾ ಇರ್ತೀನಿ, ಹೌದಪ್ಪ ಬೆಳಗ್ಗೆಯಿಂದ ನಾನು ಓದೋಣ ಅಂತ ಅಂದ್ಬಿಟ್ಟು ಮ್ಯಾಥ್ಸ್ ಬುಕ್ ತಗೊಂಡಿದ್ದೆ ಅಂತ ಅಂದ್ಬಿಟ್ಟು. ಯಾಕೆಂದ್ರೆ ಪ್ರತಿ ಒಂದಕ್ಕೂ ಅವ್ರಿಗೆ ಏನ್ ಅನ್ಸುತ್ತೆ ಅಂದ್ರೆ ನನಗೆಲ್ಲ ಗೊತ್ತಿರುತ್ತೆ ಅಂತ. ನಾನು ಅದಕ್ಕೆ ಹೇಳ್ತಾ ಇರ್ತೀನಿ, ಹ್ಞೂ ನಂದೊಬ್ಬಳ್ದೆ ಮನೆ, ನಾನು ಒಬ್ಳೆ ಮನೇಲಿರೋದು, ನೀವು ಯಾರು ಮನೇಲಿಲ್ಲ, ಅದು ಊಟ ಮಾಡಕ್ ಮಾತ್ರ ಬರ್ತೀರಲ್ವಾ, ಅದಕ್ಕೆ ಎಲ್ಲಾನು ನನ್ನ ಕೇಳ್ತೀರಾ ಅಂತ. ಅವರು ನಗ್ತಾ ಇರ್ತಾರೆ ಅಷ್ಟೇನೆ, ಯಾವ್ದಕ್ಕೂ ರಿಪ್ಲೈ ಮಾಡಲ್ಲ, ಮಕ್ಳಲ್ವಾ ಹಂಗೇನೆ. ನಾನು ನಮ್ಮ ಅಮ್ಮನ್ಗೆ ಹೇಳ್ತಿದ್ದೆ, ಇವಾಗ ನನಗೆ ನನ್ನ ಮಕ್ಳು ಹೇಳ್ತಾರೆ ಅಂತಾನೆ ಹೇಳ್ಬೋದು. ಇವಾಗ ಎಲ್ಲ ತರಕಾರಿಗಳನ್ನು ಕೂಡ ಈ ಥರ ಜೋಡಿಸಿ ಇಟ್ಕೊಂಡಿದ್ದೀನಿ, ಯಾವುದೇ ತೊಳಿಬೇಕು ಅದನ್ನೆಲ್ಲ ತೊಳೆದಿಟ್ಕೋತೀನಿ. ಟೊಮೊಟೊ ರೇಟ್ ಅಂತೂ ತುಂಬಾನೇ ಜಾಸ್ತಿ ಆಗ್ಬಿಟ್ಟಿದೆ. ಇವಾಗ ಪಾಲಕ್ನ ನೆನೆನೆ ನಾನು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ. ಪಾಲಕಲ್ಲಿ ಇವತ್ತು ನಾನು ಸೊಪ್ಪು ಸಾರನ್ನ ಮಾಡ್ತಾ ಇದ್ದೀನಿ. ಸೊಪ್ಪು ಸಾರು ಮಾಡೋದಕ್ಕೆ ಕೆಲವೊಂದು ಟಿಪ್ಸ್ ಇರುತ್ತೆ, ಅದನ್ನು ಫಾಲೋ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಇವತ್ತು ನಾನು ಬಟರ್ ಫ್ರೂಟ್ ಜ್ಯೂಸ್ ಮಾಡೋಣ ಮಗನಿಗೆ ಅಂತ ಅಂದ್ಕೊಂಡಿದ್ದೀನಿ. ಅವ್ನಿಗೆ ಇದಕ್ಕೆ ಹೋಗ್ತಾನಲ್ವಾ ಬ್ಯಾಡ್ಮಿಂಟನ್ಗೆ, ಹಂಗಾಗಿ ಅದಕ್ಕೂ ಮುಂಚೆ ನಾನು ಅವ್ನು ಬಂದ ನಂತರ ನಾನು ಹಾಲು ಕಾಯಿಸಿ ತಣ್ಣಗೆ ಮಾಡಿ ಕೊಡೋದಕ್ಕಾಗೋದಿಲ್ಲ, ಹಂಗಾಗಿ ಮಧ್ಯಾಹ್ನನೇ ನಾನು ಹಾಲನ್ನ ಕಾಯಿಸಿ ತಣ್ಣಗೆ ಮಾಡಿ ಇಟ್ಬಿಡ್ತೀನಿ. ಒಂದೊಂದ್ಸಲಿ ಏನಾಗುತ್ತೆ ಅರ್ಜೆಂಟಲ್ಲಿ ನಾನು ಎಷ್ಟೊಂದ್ಸಲಿ ಏನಾಗಿದೆ ಅಂದರೆ ಅದು ಕಾಯಿಸಿ ತಟ್ಟೆಗೆ ಹಾಕಿ ಫ್ಯಾನ್ ಕೆಳಗಡೆ ಇಟ್ಟು ಇದೆಲ್ಲ ಮಾಡಿ ಒಂಥರ ಸರ್ಕಸ್ ಮಾಡ್ದಂಗೆ ಅನ್ಸ್ಬಿಡುತ್ತೆ. ಹಂಗಾಗಿ ಏನೇ ಡ್ರೈ ಫ್ರೂಟ್ಸ್ದು ಜ್ಯೂಸ್ ಮಾಡೋದಿದ್ರು ಅಷ್ಟೇನೆ, ಬೆಳಿಗ್ಗೆ ಮಾಡೋದಿದ್ರೆ ರಾತ್ರಿ ಕಾಯಿಸಿರ್ತೀನಿ, ಅಥವಾ ಸಂಜೆ ಕುಡಿಯೋದಿದ್ರೆ ಮಧ್ಯಾಹ್ನಕ್ಕೆ ಕಾಯಿಸಿರ್ತೀನಿ. ಇವಾಗ ಮಧ್ಯಾಹ್ನಕ್ಕೆ ಅಡುಗೆ ಮಾಡ್ತಾ ಇದ್ದೀನಿ. ಅಮ್ಮನ ಮನೆಯಿಂದ ಬಂದ ನಂತರ ದೀಪು ನಾನು ಬೇಡ ಜ್ಯೂಸ್ ಕುಡ್ದಿದ್ದೀನಿ, ABC juice ಅಂದ್ರೂ ಕೇಳಲಿಲ್ಲ, ಇದೆಲ್ಲ ಮಾಡಿದ್ಲು. ಕಾಫಿ ಮಾಡಿಕೊಟ್ಲು, ಮತ್ತು ಚೋಚೋ ಎಲ್ಲ ಕೊಟ್ಟಿದ್ಲು. ನಮ್ಮ ಚಿನ್ನಮ್ಮನ ಜೊತೆ ಸ್ವಲ್ಪ ಆಟ ಆಡ್ಕೊಂಡು ಏನೂ ತೊಗೊಂಡೋಗಿರ್ಲಿಲ್ಲ ನಮ್ಮ ಚಿನ್ನಮ್ಮಂಗೆ. ಬೈತಾರೆ ಮಧು ಸರು, ಈ ಸುಮ್ಮನೆ ಚಾಕ್ಲೇಟ್ ಎಲ್ಲ ತೊಗೊಂಡೋಗ್ತೀಯ ಅಂತ. ಅಷ್ಟರಲ್ಲಿ ಸಾಂಬಾರಿಗೆಲ್ಲ ಇಟ್ಟೆ, ಅನ್ನ ಮಾಡಿದೆ ಅಷ್ಟೇ, ವೈಟ್ ರೈಸ್ ಇಟ್ಟೆ. ಅಷ್ಟರಲ್ಲಿ ಮನೆಯವ್ರು ಕೂಡ ಬಂದರು. ಉಪ್ಪಿನಕಾಯಿ ನನಗೆ ಇವತ್ತೇನು ಸಾಂಬಾರು ಏನು ಬೇಡ, ನನಗೆ ಉಪ್ಪಿನಕಾಯಿ ಅನ್ನ ತುಪ್ಪ ಬೇಕು ಅಂತ ಅಂದರು. ನಾನು ನನ್ನ ಪ್ರೆಗ್ನೆನ್ಸಿ ಟೈಮಲ್ಲಿ ಒಂದು ಆ ಜರ್ನಿನ ಪೂರ್ತಿಯಾಗಿ ಅನ್ನ ಉಪ್ಪಿನಕಾಯಿ ತುಪ್ಪದಲ್ಲಿ ಕಳೆದು ಬಿಟ್ಟಿದ್ದೀನಿ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ನನಗೆ ಊಟನೇ ಸೇರ್ತಿರ್ಲಿಲ್ಲ. ಯಾಕ್ರಿ ಬಸ್ರಿ ಭಾಗ್ಯನಾ ಅಂತ ನಾನು ರೇಗಿಸ್ತಾ ಇದ್ದೆ ಮನೆಯವ್ರನ್ನ. ಅಯ್ಯೋ ಸುಮ್ಮನೆ ಕೊಡಮ್ಮ ನೀನು ಅಂತ ಹೇಳ್ಬಿಟ್ಟು ಉಪ್ಪಿನಕಾಯಿ ಅನ್ನ ಅವ್ರಿಗೆ ಏನಾದರೂ ನಮ್ಮನೇಲಿ ಎಲ್ಲರಿಗೂ ಇಷ್ಟ ಉಪ್ಪಿನಕಾಯಿ ಅನ್ನ ತುಪ್ಪ, ಹಂಗಾಗಿ ಇವತ್ತು ಅದನ್ನೇ ತಿನ್ನಬೇಕು. ವೈಟ್ ರೈಸ್ ಮಾಡಿದಾಗ ತುಂಬ ಇಷ್ಟಪಟ್ಟು ತಿಂತಾರೆ, ರೆಡ್ ರೈಸ್ಗೆ ಅಷ್ಟು ಚೆನ್ನಾಗಿರಲ್ಲ, ಸಾಂಬಾರು ಚೆನ್ನಾಗಿರುತ್ತೆ. ಹಂಗಾಗಿ ಇವತ್ತು ಉಪ್ಪಿನಕಾಯಿ ಅನ್ನ ತಿಂದರು. ನಾನು ಕುಕ್ಕರ್ ಕೂಗ್ಸಿಟ್ಟಿದ್ದೀನಿ, 3-4 ವಿಷಲ್ ತಗೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇವಾಗ ಪಾತ್ರೆನೆಲ್ಲ ತೊಳೆದ ನಂತರ ಈ ಥರ ಗೋಡೆನೂ ಅಲ್ಲಲ್ಲೇ ಹಾರಿರುತ್ತಲ್ವಾ ಪಾತ್ರೆ ತೊಳೆದಿರೋದು, ಹಂಗಾಗಿ ಅದನ್ನು ಕೂಡ ನಾನು ಜೊತೆಲೇನೆ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಹಂಗಾಗಿ ಈಸಿ ಅನಿಸುತ್ತೆ. ಕ್ಲೀನ್ ಮಾಡಿಕೊಂಡು ಜೊತೆಲೇನೆ ಎಲ್ಲನೂ ಕೂಡ ಅಲ್ಲೇ ಪಾತ್ರೆಗಳನ್ನೆಲ್ಲ ದಬಾಕ್ಬಿಟ್ರೆ ಆ ನೀರೆಲ್ಲ ಸೋರ್ಕೊಂಡು ಆಮೇಲೆ ಎತ್ತಿಟ್ಕೊಳ್ಬೋದು. ಸಂಜೆ ಒಂದು ಮಿನಿ ಹೋಟೆಲ್ ಸ್ಟಾರ್ಟ್ ಆಗುತ್ತೆ. ಒಬ್ರಿಗೆ ಜ್ಯೂಸು, ಒಬ್ರಿಗೆ ಕಾಫಿ, ಒಬ್ರಿಗೆ ಸ್ನ್ಯಾಕ್ಸು ಅಂತ. ಹಾಗಾಗಿ ಇವಾಗಲೇ ನಾನು ಊಟ ಆದ ನಂತರ ಎಲ್ಲನೂ ಕೂಡ ಕ್ಲೀನ್ ಮಾಡಿಟ್ಬಿಟ್ರೆ ಈಸಿ ಆಗುತ್ತಲ್ವ. ಒಂದು ಬಟ್ಟೆ ಅದು ಇದೆಲ್ಲ ಒರೆಸ್ಕೋಬೇಕು. ಒರೆಸ್ಬಿಟ್ಟು ನೀಟಾಗಿ ತೋರಿಸ್ತೀನಿ ನನ್ನ ಕಿಚನ್ನ ಯಾವ ಥರ ನಾನು ಮಧ್ಯಾಹ್ನದ ಊಟ ಆದ ನಂತರ ಕ್ಲೀನ್ ಮಾಡಿಬಿಡ್ತೀನಿ ಅಂತ. ಅಲ್ಲಲ್ಲೇ ಕ್ಲೀನ್ ಮಾಡ್ಕೊಂಬಿಟ್ರೆ ನೀವು ಕೇಳ್ಬೋದು ಯಾಕೆ ಡಿಶ್ ವಾಷರ್ಗೆ ಹಾಕಲ್ವಾ ಅಂತ. ಹೌದು, ಡಿಶ್ ವಾಷರ್ಗೆ ನಾನು ಪಾತ್ರೆಗಳನ್ನ ಯಾವಾಗಾದರೂ ಟೈಮ್ ಇಲ್ಲ, ಎಲ್ಲಾದರೂ ಹೋಗ್ಬೇಕು, ಹಬ್ಬದಲ್ಲಿ ಪಾತ್ರೆಗಳು ಜಾಸ್ತಿ ಆಯಿತು ಅಂದಾಗ ಮಾತ್ರ ನಾನು ಡಿಶ್ ವಾಷರ್ಗೆ ಹಾಕ್ತೀನಿ. ಮಿಕ್ಕಿ ಟೈಮಲ್ಲೆಲ್ಲ ನಾನು ಇದೇ ಥರನೇ ಇದು ಮಾಡ್ಕೊಂಡ್ಬಿಡ್ತೀನಿ, ಅಲ್ಲಲ್ಲೇ ತೊಳ್ಕೊಂಡ್ಬಿಡ್ತೀನಿ. ನೋಡಿ ನನ್ನ ಪುಟ್ಟ ಕಿಚನ್ ಎಷ್ಟು ಚೆನ್ನಾಗಿದೆ ಅಲ್ವಾ, ನೀಟಾಗಿದೆ. ಈ ಥರ ಕ್ಲೀನ್ ಮಾಡ್ಕೊಂಡ್ಬಿಟ್ಟು ಸಂಜೆ ಮತ್ತೆ 4 ಗಂಟೆಗೆ ಸ್ಟಾರ್ಟ್ ಆಗುತ್ತೆ. ಇವಾಗ 2 ಗಂಟೆ ಆಗಿರೋದ್ರಿಂದ ನಾನೇನು ಬೆಳಿಗ್ಗೆ ನೆನೆ ಹಾಕಿ ಸಂಜೆ ರುಬ್ಬೋದು ಆ ಥರ ಏನೂ ಮಾಡಲ್ಲ ನಾನು. ಆರಾಮಾಗಿ ನಾನು ಮಧ್ಯಾಹ್ನಕ್ಕೆ ನೆನೆ ಹಾಕ್ಬಿಟ್ಟು ಒಂದು 6-7 ಗಂಟೆಗೆ ರುಬ್ಬಿಡ್ತೀನಿ. ತುಂಬ ಚೆನ್ನಾಗಿ ಬರುತ್ತೆ, ಪಡ್ಡು ಮಾಡಿದ್ರು ತುಂಬ ಚೆನ್ನಾಗಿ ಬರುತ್ತೆ. ಆಮೇಲೆ ಇನ್ನೊಂದು ಭಾರತ ಅಕ್ಕಿನಲ್ಲಿ ಒಂದು ಚೂರು ಗಲೀಜಿಲ್ಲ, ಒಂದು ಭತ್ತ ಇಲ್ಲ, ಏನೂ ಇಲ್ಲ. ಆರಾಮಾಗಿ ಇಮಿಡಿಯೇಟ್ ನಾವು ಬಳಸ್ಬೋದು. ಇವಾಗ ಫಸ್ಟು ನಾನು ತೊಳೆದ ನೀರನ್ನ ಏನು ಮಾಡ್ತೀನಿ ಅಂದರೆ ತುಳಸಿಗೆ ಅಥವಾ ಮನಿ ಪ್ಲ್ಯಾಂಟ್ಗೆ ಹಾಕ್ಕೊಳ್ತೀನಿ. ನಾನು ಅದೇ ಮುಂಚೆನೇ ಹೇಳ್ದಂಗೆ ನಾನು ಆಮೇಲೆ ಒಂದು 5-6 ಸಲ ಚೆನ್ನಾಗಿ ತೊಳೆದು ಅದನ್ನು ನೆನೆ ಹಾಕೋದ್ರಿಂದ ಮತ್ತೆ ನಾವು ರುಬ್ಬಬೇಕಾದ್ರೆ ತೊಳೆಯೋ ಅವಶ್ಯಕತೆ ಬರಲ್ಲ. ನಾನು ಒಟ್ಟಿಗೆನೆ ಅವಲಕ್ಕಿ, ಮೆಂತ್ಯ, ಉದ್ದಿನಕಾಳು ಎಲ್ಲನೂ ಕೂಡ ಹಾಕಿ ಒಂದೇ ಪಾತ್ರೆಯಲ್ಲಿ ನೆನೆ ಹಾಕಿದ್ದೀನಿ. ತುಂಬ ಅಂದರೆ ತುಂಬ, ನೀವು ಏನು ದೋಸೆನಾದರೂ ಮಾಡ್ಕೊಳ್ಳಿ, ಇಡ್ಲಿ ಮಾಡ್ಕೊಳ್ಳಿ, ಪಡ್ಡು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ರಾಗಿನ ತೊಳೆದು ಒಣಗಾಕಬೇಕು. ರಾಗಿ ಹಿಟ್ಟು ಕೂಡ ಖಾಲಿ ಆಯಿತು. ಇದಕ್ಕೆ ನಾನು ಬಾರ್ಲಿ ಅಕ್ಕಿ, ಮೆಂತ್ಯ ಎಲ್ಲನೂ ಕೂಡ ಹಾಕಿ ಮಾಡ್ಕೊಳ್ತೀನಿ. ಹಂಗಾಗಿ ಇವತ್ತು ತೊಳೆದು ನೆನೆ ಹಾಕ್ತಾ ಇದ್ದೀನಿ. ನೀವು ಖಂಡಿತವಾಗ್ಲೂ ನೀವು ರಾಗಿನ ತೊಳಿದೇನೆ ಮಾಡಿಸ್ಬೇಡಿ. ಅದೇನೋ ಹೇಳ್ತಾರೆ, ಹಿಟ್ಟಂ ತಿಂದಂ ಬೆಟ್ಟಂ ಕಿತ್ತಿಟ್ಟಂ ಅಂತ ಹೇಳ್ತಾರೆ ಮನೆಯವರು ಮಕ್ಕಳಿಗೆ ಮುದ್ದೆ ತಿಂದಿದಾಗ. ಈ ಮುದ್ದೆನ ತಿಂದರೆ ಅಷ್ಟೇ, ಇಲ್ದಿರೋ ಕಾಯಿಲೆ ಎಲ್ಲ ಬರೋದು. ಎಷ್ಟು ಧೂಳು ಮಣ್ಣು ಇದೆ ಅಂತಂದರೆ ನಿಮಗೆ ತೋರಿಸ್ತೀನಿ ಮುಂದಕ್ಕೆ. ಅದನ್ನು ಕೂಡ ಒಂದು ಚಿಕ್ಕ ಕ್ಲಿಪ್ಪಿಂಗ್ ತೆಗೆದಿಟ್ಕೊಂಡಿದ್ದೀನಿ. ಇವಾಗ ಮಗ ಬರ್ತಾನೆ, ಇವಾಗ ಇನ್ನೊಂದು 5 ನಿಮಿಷ ಫೋನ್ ಮಾಡಿದ್ದ, ಬರ್ತಾ ಇದ್ದೀನಿ ಅಂತ. ಹಾಗಾಗಿ ಜ್ಯೂಸ್ ಮಾಡೋಣ ಅಂತ ಅಂದ್ಬಿಟ್ಟು ಕಾಯಿಸಿಟ್ಟಿದ್ನಲ್ವ, ಹಾಲು ಕೂಡ ತಣ್ಣಗಾಗಿದೆ. ಇವಾಗ ಈ ಥರ ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ, ಇದು ಎಲ್ಲ ಒಂದು ಜ್ಯೂಸ್ಗಳು 40 ರೂಪಾಯಿ 50 ರೂಪಾಯಿ ಇದ್ದರೆ ಇದು 80 ರೂಪಾಯಿ 100 ರೂಪಾಯಿ ಇದೆಯಂತೆ ಹೊರಗಡೆ. ನನಗೆ ಗೊತ್ತಿಲ್ಲ, ಮಗ ಕುಡಿತಾನಲ್ವಾ, ಒಂದು ಜ್ಯೂಸ್ ಅಂದರೆ ತುಂಬ ಇಷ್ಟ ಆಗುತ್ತೆ. ಇನ್ನೇನು ಅವನು ಪೆಪ್ಸಿ ಆಗಲಿ ಮಿರಿಂಡ ಆಗಲಿ ಇದು ಯಾವುದು ಕುಡಿಯಲ್ಲ, ಅವ್ನಿಗಾಗಲ್ಲ. ಈ ಥರ ಜ್ಯೂಸ್ಗಳನ್ನ ಕುಡಿತಾನ ಅವನು. ಹಾಗಾಗಿ ಹೇಳ್ತಾ ಇದ್ದ, ಅಮ್ಮ ಇದು ಯಾಕಮ್ಮ ಇಷ್ಟೊಂದು ರೇಟು ಅಂತ. ಇವಾಗ ಇಬ್ಬರು ಮಕ್ಳಿಗೆ ಮಾಡ್ತಾ ಇದ್ದೀನಿ. ಹಾಗಾಗಿ ಒಂದು ಅರ್ಧಕ್ಕಿಂತ ಕಮ್ಮಿನೇ ಹಾಕ್ಕೊಂಡಿದ್ದೀನಿ ಹಾಲನ್ನ. ಅವರಿಬ್ಬರಿಗೂ ಮಾಡಿಕೊಡೋಣ ಅಂತ ಅಂದ್ಬಿಟ್ಟು ಇವಾಗ 3 ವಿಷಲ್ ತೊಗೊಂಡಿದ್ನಲ್ವ ಸೊಪ್ಪು ಕಾಳು ಎಲ್ಲನೂ ಕೂಡ, ಅದನ್ನು ನಾನು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಸೊಪ್ಪನ್ನು ಸಪ್ರೇಟ್ ತಗೋತೀನಿ. ಯಾವತ್ತೂ ಆಗಲಿ ಸೊಪ್ಪಿನ ಸಾರು ಮಾಡಬೇಕಾದ್ರೆ ನುಣ್ಣಗೆ ರುಬ್ಬಾರ್ದು, ಒಂಥರ ಸಗಣಿ ಥರ ಆಗ್ಬಿಡುತ್ತೆ ಅದು. ಅದಕ್ಕೆ ತರ್ತರಿಯಾಗಿ ನಾವು ರುಬ್ಕೊಳ್ಬೇಕಾಗತ್ತೆ ಮಿಕ್ಸಿನಲ್ಲಿ.
ಇವಾಗ 2 ಬಾರಿ ನಾನು ಸ್ವಲ್ಪ ಸ್ವಲ್ಪನೇ ಸೊಪ್ಪಿಟ್ಕೊಂಡು off and on, off and on ಮಾಡಿಬಿಟ್ಟು ನಾನು ರುಬ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ರುಬ್ಬಿದ ನಂತರ ನಾನು ಇದನ್ನು ಸ್ಟವ್ ಮೇಲೆ ಇಡ್ತೀನಿ. ಸ್ಟವ್ ಮೇಲೆ ಇಟ್ಬಿಟ್ಟು ಉಪ್ಪು ಹಾಕ್ಬಿಟ್ಟು ಅದನ್ನು ಕುದಿಯೋದಕ್ಕೆ ಬಿಡ್ತೀನಿ. ಅಲ್ಲ, ಅಪ್ಪ ಸಾವಿರಾರು ರೂಪಾಯಿ ಎಲ್ಲನೂ ಕೂಡ ಸಾವಿರಾರು ರೂಪಾಯಿ ತಂದ್ಕೊಡ್ತಾರೆ, ಆದರೆ ಆ ಖುಷಿನೇ ಕಾಣಲ್ಲ ಅಂತ ಹೇಳ್ಬೋದು. ಮಗ ಒಂದು ಬಿಸ್ಕೆಟ್ ತಂದಿರೋದಕ್ಕೆ ಎಷ್ಟು ಖುಷಿ ಪಡ್ತಾ ಇದ್ದಾರೆ ಅಂದರೆ, ಅದಕ್ಕೆ ಕಾಫಿ ಮಾಡ್ಕೊಡಮ್ಮ, ಕಾಫಿ ಮಾಡ್ಕೊಡಮ್ಮ ಅಂತ ಹಿಂದೆ ಬಿದ್ದಿದ್ದಾರೆ ಮನೆಯವರು. ಹಾಗಾಗಿ ಸರಿ ಅಂತ ಅಂದ್ಬಿಟ್ಟು ಕಾಫಿ ಮಾಡ್ತಾ ಇದ್ದೀನಿ. ಇದು ಮೊನ್ನೆ JP ನಗರ ಅಲ್ಲ, ಜಯನಗರಕ್ಕೆ ಹೋಗಿದ್ರು, ಅಲ್ಲಿ ತುಂಬ ಚೆನ್ನಾಗಿತ್ತಂತೆ ಕಾಫಿ. ಹಾಗಾಗಿ ಕಾಫಿ ಪುಡಿ ತಂದಿದ್ರು ಟ್ರೈ ಮಾಡು ಅಂತ. ಇದೇ ಬಿಸ್ಕೆಟು ಮಗ ಅಪ್ಪಂಗೆ ತಂದ್ಕೊಟ್ಟಿರೋದು. ಇವಾಗ ಇಬ್ರಿಗೂ ಜ್ಯೂಸ್ ಆಯಿತು. ಕಾಫಿ ಡಿಕಾಕ್ಷನ್ಗೆ ಯಾವತ್ತಾದರೂ ಮಾಡಬೇಕಾದ್ರೆ ಒಂದೇ ಒಂದು ಕಲ್ಲುಪ್ಪನ್ನ ನೀವು ಹಾಕಿ ನೋಡಿ, ತುಂಬ ಚೆನ್ನಾಗಿರುತ್ತೆ ಕಾಫಿ. ಇವಾಗ 2 ಲೋಟದಷ್ಟು ನಾನು ಜ್ಯೂಸನ್ನ ಮಾಡ್ತಾಯಿದ್ದೀನಿ. ನಂತರ ಮನೆಯವ್ರಿಗೆ ಅಂತ ಅಂದ್ಬಿಟ್ಟು ಕಾಫಿ ಮಾಡಿದೆ. ಕಾಫಿ ಮಾಡಿಬಿಟ್ಟು ಅಷ್ಟರಲ್ಲಿ ಈ ಸೊಪ್ಪಿನ ಸಾರು ಇಟ್ಟಿದ್ನಲ್ವ, ನೋಡಿ ಹೆಂಗೆ ಕುದೀತಾ ಇದೆ. ಇವಾಗ ಅದೇ ಒಂದು ಮಿಕ್ಸಿ ಜಾರ್ಗೆ ಸ್ವಲ್ಪ ತೆಂಗಿನಕಾಯಿನ ಮಿಸ್ ಮಾಡಲೇಬೇಡಿ. ತೆಂಗಿನಕಾಯಿ ಹಾಕಿದ್ರೇ ಸೊಪ್ಪು ಸಾರು ಸೊಪ್ಪು ತುಂಬ ಟೇಸ್ಟ್ ಕೊಡುತ್ತೆ. ಈ ಥರ ತೆಂಗಿನಕಾಯಿ ಹಾಕಿದ್ದೀನಿ. ಇದಕ್ಕೆ ಒಗ್ಗರಣೆ ಹಾಕಬೇಕಾದ್ರೆ ನಿಮಗೆ ಒಂದು ಟಿಪ್ಸ್ನ ಹೇಳ್ತೀನಿ, ಅದನ್ನು ಫಾಲೋ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಸೊಪ್ಪಿನ ಸಾರು. 2 ದಿನ ಇಟ್ಟರು ಕೆಡಲ್ಲ, ಆಮೇಲೆ ನಿಮ್ಗೆಲ್ಲರಿಗೂ ಇಷ್ಟ ಆಗುತ್ತೆ. ಅದೇನಪ್ಪ ಅಂತಂದರೆ, ಈ ಥರ ಎಣ್ಣೆಯಲ್ಲಿ ನಾವು ಸಾಂಬಾರು ಪೌಡ್ರನ್ನ ಹುರ್ಕೊಳ್ಬೇಕು. ಇವಾಗ ಆಫ್ ಮಾಡ್ಕೊಂಡಿದ್ದೀನಿ ಸ್ಟವ್ನ. ಸೀದೋಗೋವರೆಗೂ ಹುರಿಬಾರ್ದು. ಸಾಸಿವೆ ಹಾಕ್ಕೊಂಡಿದ್ದೀನಿ, ಒಣಮೆಣ್ಸಿಕಾಯಿ, ಕರ್ಬೇವಿನ ಸೊಪ್ಪು, ಈ ಥರ ಸಾಂಬಾರು ಪೌಡ್ರನ್ನ ಹಾಕ್ಬಿಟ್ಟು ಎಣ್ಣೆಯಲ್ಲಿ ಹುರಿದ್ಬಿಟ್ಟು ಹಾಕೋದ್ರಿಂದ ಘಮ ಘಮ ಮನೆಯೆಲ್ಲ ಘಮ ಘಮ ಅಂತ ಇರುತ್ತೆ. ಸಾಂಬಾರಂತೂ 2 ದಿನ ಇಟ್ರು ಅದೇ ಒಂದು ಟೇಸ್ಟು, ಅದೇ ಒಂದು ಘಮ ಇರುತ್ತೆ. ಟ್ರೈ ಮಾಡಿ ನೋಡಿ. ಈ ಥರ ಸಾಂಬಾರು ಕೂಡ ಆಯಿತು. ಇವಾಗ ಎತ್ತಿಟ್ಬಿಟ್ಟು ಈ ಕಾಫಿ ತಣ್ಣಗೆ ಆಗೋಯ್ತು, ನಾನು ಕುಡಿಬೇಕು ಅಂದ್ಕೊಂಡಿದ್ದಿದ್ದು ಕಾಫಿ. ಹಂಗಾಗಿ ಮತ್ತೆ ನಾನು ಸ್ವಲ್ಪ ಡಿಕಾಕ್ಷನ್ನ ಹಾಕ್ಕೊಂಡು ಇವಾಗ ಸಾಂಬಾರಿಗೆ ನಾನು ಬಳಸ್ಕೊಂಡಿದ್ನಲ್ವ ಸಾಂಬಾರು ಪೌಡ್ರು, ಎಣ್ಣೆ ಅದನ್ನೆಲ್ಲ ಅದ್ರ ಪ್ಲೇಸ್ಗೆ ಎತ್ತಿಟ್ಬಿಟ್ಟು ಇವಾಗ ನಾನು ಕಾಫಿನ ಸ್ವಲ್ಪ ಬಿಸಿ ಮಾಡಿಕೊಂಡು ಅದಕ್ಕೆ ಇನ್ನೊಂದು ಸ್ವಲ್ಪ ಡಿಕಾಕ್ಷನ್ ಹಾಕೋತೀನಿ. ಮನೆಯವ್ರಿಗೆ ಲೈಟಾಗಿ ಡಿಕಾಕ್ಷನ್ ಹಾಕಿ ಮಾಡಿದ್ದೆ. ಇವಾಗ ಸ್ವಲ್ಪ ಹಾಕ್ಕೊಂಡು ಕಾಫಿ ಕುಟ್ಬಿಟ್ಟು ನಾನು ವಾಕ್ ಮಾಡೋಣ ಈಚೆ ಕಡೆ ಅಂತ ಅಂದ್ಬಿಟ್ಟು ಆರಾಮಾಗಿ ಒಂದು 10 ನಿಮಿಷ ಕೂತ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ. ಹೊರ್ಗಡೆ ಕೂತ್ಕೊಳ್ಳೋದು ಇವಾಗಂತೂ ತಣ್ಣ ಗಾಳಿ ಬೀಸ್ತಾ ಇರುತ್ತಲ್ವ, ತುಂಬ ಚೆನ್ನಾಗಿರುತ್ತೆ ಹೊರ್ಗಡೆ ಕೂತ್ಕೊಳ್ಳೋದು. ಹಾಗಾಗಿ ಹೋಗೋಣ ಅಂತ ಅಂದ್ಬಿಟ್ಟು ಇವಾಗ ಕಾಫಿನ ಬಿಸಿ ಮಾಡಿಕೊಂಡು ಸ್ವಲ್ಪ ಬೆಲ್ಲ ಹಾಕ್ಕೊಳ್ತೀನಿ. ಮನೆಯವ್ರಿಗೆ ಬೆಲ್ಲ ಕುಡಿಯಲ್ಲ ಅವರು, ಹಾಗಾಗಿ ನಾನು ಸ್ವಲ್ಪ ಬೆಲ್ಲ ಹಾಕ್ಕೊಂಡು ಕುಡಿತೀನಿ. ನಾನು ಒಬ್ಬಳೇ ಬೆಲ್ಲ ಹಾಕ್ಕೊಂಡು ಕುಡಿಯೋದು, ಮಕ್ಕಳು ಕೂಡ ಸಕ್ಕರೆ ಬೆಲ್ಲ ಏನೂ ಬಳಸಲ್ಲ, ಮನೆಯವರು ಕೂಡ ಬಳಸಲ್ಲ. ನಾನು ಒಬ್ಬಳೇ ಕಪ್ಪು ಬೆಲ್ಲ ತಂದಿಟ್ಕೊಂಡಿದ್ದೀನಿ. ಸ್ವಲ್ಪ ಬೆಲ್ಲ ಹಾಕ್ಕೊಂಡು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಅಡುಗೆ ಮನೆಯನ್ನೆಲ್ಲ ಒರೆಸಿದ್ದಾಯಿತು. ಇವತ್ತು ಏನು ಸ್ನ್ಯಾಕ್ಸ್ನ ಮಾಡಲಿಲ್ಲ, ಜ್ಯೂಸ್ ಮಾಡಿಕೊಟ್ಟಿದ್ದಲ್ವ ಅದೇ ಸಾಕು ಅಂತಂದರು. ಹಾಗಾಗಿ ಸ್ನ್ಯಾಕ್ಸ್ ಮಾಡೋದಿದ್ರೆ ಇನ್ನೂ ನಿಮಗೆ ಗೊತ್ತು ಅಡುಗೆ ಮನೆಯೆಲ್ಲ ಅದು ಇದು ಕಟ್ ಮಾಡಿ ಎಲ್ಲ ಇದಾಗುತ್ತೆ ಅಂತ. ಇವಾಗ ಬಂದು ಕಾಫಿ ಕುಟ್ಬಿಟ್ಟು ಸ್ವಲ್ಪ ವಾಕ್ ಮಾಡೋಣ ಹೊರಗಡೆ ಅಂತ. ವಾಕ್ ಮಾಡೋದಕ್ಕೆ ಈ ಹೊರಗಡೆ ಜಾಗ ಇದೆ.
ವಾಕ್ ಮಾಡಿಬಿಟ್ಟು ನಂತರ ಅವರಪ್ಪ ಎಲ್ಲಿರ್ತಾರೋ ಅಲ್ಲಿ ಇವಳು ಇರಬೇಕು. ನೋಡಿ ಸುತ್ತಾಡ್ತಾಳೆ ಅವ್ರ ಹಿಂದೆನೆ. ಇವಾಗ ರಾತ್ರಿ ಮುದ್ದೆ ಮಾಡಿದ್ದೆ, ಮಗ ಬರೋಷ್ಟರಲ್ಲಿ 7 ಗಂಟೆಗೆ ಬರ್ತಾನೆ. ನಂತರ ಇದನ್ನು ಕೂಡ ಅಕ್ಕಿ ಹಿಟ್ಟೆಲ್ಲ ರುಬ್ಬಿ ಇಟ್ಕೊಂಡ್ಬಿಟ್ಟೆ. ನಂತರ ಇದನ್ನು ಮಾಡ್ಕೋಬೇಕಲ್ವ, ನಾಳೆ ಮೆಹಂದಿ ಹಾಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಸ್ವಲ್ಪ ರಫ್ ಆಗಿತ್ತು ಕೂದಲೆಲ್ಲ, ಹಾಗಾಗಿ ಡಿಕಾಕ್ಷನ್ನ ಮಾಡಿ ಇಟ್ಟಿದ್ದೀನಿ. ಇದಕ್ಕೆ ನಾನು ಬೀಟ್ರೂಟು, ಮೆಹಂದಿ, ನಾನು ಹಿಮಾಲಯನ ಬಳಸ್ತೀನಿ, ತುಂಬ ಚೆನ್ನಾಗಿರುತ್ತೆ. ಇವಾಗ ತೊಳೆದು ಒಂದು ಬಟ್ಟೆ ಮೇಲೆ ಆರಾಕಿಟ್ಬಿಟ್ರೆ ಬೆಳಿಗ್ಗೆನೆ ನಮಗೆ ಫ್ರೆಶ್ ಆಗಿ ಒಂಥರ ಚೆನ್ನಾಗಿರುತ್ತೆ. ಆಮೇಲೆ ಇದರಲ್ಲಿ ಲೋಳೆ ಅಂಶ ಬರುತ್ತಲ್ವ, ಅದು ಕೂಡ ಕಮ್ಮಿ ಆಗುತ್ತೆ. ಹಂಗಾಗಿ ನಾನು ರಾತ್ರಿನೇ ಈ ಥರ ಬೆಂಡೆಕಾಯಿನ ತೊಳೆದಿಟ್ಕೊಂಡಿದ್ದೀನಿ. ಬೆಳಿಗ್ಗೆ ನಾನು ಈ ಥರ ಜ್ಯೂಸ್ ಮಾಡಿದ್ದೆ. ನಾನು ಮಿನಿ ವ್ಲಾಗಲ್ಲಿ ಇದನ್ನು ಅಪ್ಲೋಡ್ ಮಾಡಿದ್ದೆ, ನೋಡಿಲ್ಲ ಅಂದರೆ ಇಲ್ಲಿ ನೋಡ್ಬೋದು. ನಾನು ಕರ್ಬೇವಿನ ಸೊಪ್ಪು ನಿಮ್ಮೆಲ್ಲರಿಗೂ ಗೊತ್ತು ನಮ್ಮ ಕೂದಲಿಗೆ ಎಷ್ಟು ಒಳ್ಳೇದಂತ. ಕರ್ಬೇವಿನ ಸೊಪ್ಪು ಮತ್ತು ಒಂದೇ ಒಂದು ನೆಲ್ಲಿಕಾಯಿ, ಒಂದೇ ಒಂದು ಎಳೆ ಸೌತೆಕಾಯಿ ಇಷ್ಟನ್ನು ಹಾಕ್ಬಿಟ್ಟು ನಾನು ರುಬ್ಬಿಟ್ಟು ಅದರಿಂದ ರಸನ ತೆಗೆದುಕೊಂಡಿದ್ದೀನಿ. ಇದು ಹಂಗೇನೆ ಕುಡಿತಾರೆ, ನನಗಂತೂ ಕುಡಿಯೋದಕ್ಕಾಗಲ್ಲ, ಹಂಗಾಗಿ ನಾನು ಶೋಧಿಸ್ಕೊಂಡು ಕುಡಿತಾ ಇದ್ದೀನಿ. ಮತ್ತು ಮಕ್ಳಿಗಂತ ಅಂದ್ಬಿಟ್ಟು ಈ ಥರ ದೋಸೆ ಮಾಡಿದ್ದೆ, ತುಂಬ ಇಷ್ಟಪಟ್ಟು ತಿಂದರು ಇಬ್ಬರೂ ಮಕ್ಕಳು. ಒಬ್ಬರು ತಗೊಂಡೋದ್ರು ಬಾಕ್ಸ್ಗೆ. ಆಮೇಲೆ 3 ಜನಕ್ಕೂ 3 ಟೈಮ್ ಹಾಕ್ಬೇಕು ನಮ್ಮ ಮನೇಲಿ, ಯಾಕೆ ಅಂತಂದರೆ ಇಬ್ಬರು ವರ್ಕೌಟ್ ಮಾಡೋದಕ್ಕೆ ಹೋಗಿದ್ರು. ಒಬ್ಬ ಮಗ ಮಾತ್ರ 6:30ಗೆಲ್ಲ ಮನೆ ಬಿಡ್ತಾನೆ. ಹಂಗಾಗಿ ನಾನು ಮುಂಚೆನೇ ಹೇಳ್ದೆ, ರಾಗಿ ಇಟ್ಟಮ್ ತಿಂದಮ್ ಬೆಟ್ಟಮ್ ಕಿತ್ತಿಟ್ಟಮ್ ಅಂತ ಹೇಳ್ತಾರೆ, ಆದರೆ ರಾಗಿನ ತೊಳಿದೇನೆ ತಿಂದರೆ ಇಲ್ದಿರೋ ಕಾಯಿಲೆ ಎಲ್ಲ ಬರುತ್ತೆ ಅಂತ ತೋರಿಸ್ತೀನಿ ನಿಮಗೆ. ಮೋರಿ ಥರ ಇರುತ್ತೆ ಧೂಳು. ಮುಂಚೆ ಎಲ್ಲ ಕಣ ಮಾಡೋರು, ಕಣದಲ್ಲಿ ಹಾಕಿ ಚೆನ್ನಾಗಿ ಆ ರಾಗಿನೆಲ್ಲ ಕ್ಲೀನ್ ಮಾಡಿ ಅದು ತೊಪ್ಪೆ ತಗೊಂಡು ತಾರಿಸಿ ಎಲ್ಲನೂ ಮಾಡಿ ಕಣ ಮಾಡಿ ಅದರಿಂದ ಚೆನ್ನಾಗಿರೋದು. ಇವಾಗಂತೂ ನಾನು ಒಂದ್ಸಲಿ ಊರಿಗೆ ಹೋಗ್ಬೇಕಾದ್ರೆ ನೋಡಿದೆ, ರೋಡ್ಗೆ ಹಾಕ್ಬಿಟ್ಟಿರ್ತಾರೆ, ಅದ್ರ ಮೇಲೆ ಯಾವ್ಯಾವ ಟೈಯರು ಏನೇನು ಟೈಯರ್ ಓಡಾಡುತ್ತೋ ಗೊತ್ತಿಲ್ಲ, ಅದರಲ್ಲಿ ಇರೋ ಕಸ ಎಲ್ಲ ಅಂಟ್ಕೊಂಡ್ಬಿಡುತ್ತೆ. ನೋಡಿ ನೀವೇ ನೋಡ್ತಾ ಇದ್ದೀರಲ್ವ ಎಷ್ಟು ಗಲೀಜಿದೆ ಅಂದರೆ 10 ಬಾರಿ ತೊಳೆದ್ರೂ ಇದೇ ಥರನೇ ಒಂಥರ ಧೂಳು ಮಣ್ಣು ಎಲ್ಲ ಬರ್ತಾ ಇರುತ್ತೆ. ನಾನು ಪ್ರತಿ ಸಲಿನೂ ಅಷ್ಟೇ ತೊಳೆದೇ ಬಳಸುವಂಥದ್ದು. ಇದಕ್ಕೆ ನಾನು ಬಾರ್ಲಿ ಅಕ್ಕಿನ ಬಳಸ್ಕೋತೀನಿ, ಒಂದು 2ರಿಂದ 3 kg ಅಷ್ಟು, 1.5 ತಿಂಗಳಿಗೆ ಒಂದ್ಸಲ. ನಮ್ಮನೇಲಿ ಒಂದೊಂದ್ಸಲಿ 2 ಸಲ ಮುದ್ದೆ ಮಾಡ್ತೀನಿ, ಮಧ್ಯಾಹ್ನ ಮತ್ತು ರಾತ್ರಿ. ಹಂಗಾಗಿ ಸ್ವಲ್ಪ ಜಾಸ್ತಿನೇ ಬೇಕಾಗುತ್ತೆ ನನಗೆ ರಾಗಿ ಹಿಟ್ಟು. ಹಂಗಾಗಿ ಒಂದೇ ಸಲ ನಾನು ಚೆನ್ನಾಗಿ ಈ ಥರ ಸ್ವಲ್ಪ ಜಾಸ್ತಿನೇ ಮಾಡಿಸ್ಕೊಳ್ತೀನಿ. ಇದಕ್ಕೆ ಮೆಂತ್ಯ ಮತ್ತು ನಾನೊಂದು 28 ಥರ ಕಾಳುಗಳನ್ನ ಹಾಕಿ ಮಾಡಿಸ್ತಾ ಇದ್ದೆ. ಈ ಸಲ ಮಾಡಿಸಲ್ಲ, ಯಾಕೆಂದರೆ ಅದನ್ನೆಲ್ಲ ತಂದು ಒಣಗಿಸ್ಬೇಕು. ಈ ಸಲ ಅಂತೂ ತುಂಬಾ ಬಿಸಿಲೇ ಇಲ್ಲ, ಹಂಗಾಗಿ ನಾನು ಬರೀ ರಾಗಿನ ಇದು ಮಾಡ್ತಾ ಇದ್ದೀನಿ. ಇಲ್ಲೇ ಕೂತಿದ್ದೀನಿ ನೋಡಿ, ಪ್ರತಿದಿನ ಪಾರಿವಾಳಕ್ಕೆ ಅಕ್ಕಿ ಹಾಕ್ಬಿಟ್ಟು ಅಭ್ಯಾಸ ಮಾಡಿಬಿಟ್ಟು ಇವು ಹೋಗೋದೇ ಇಲ್ಲ ಅಂತವೆ. ಹಾಗಾಗಿ ಇಲ್ಲೇ ಕಾಯ್ಕೊಂಡು ಕೂತಿದ್ದೀನಿ. Thank you for watching.